ನಮಸ್ತೆ ಬಂಧುಗಳೇ, ಅಂಗೈಯಲ್ಲಿ ಆರೋಗ್ಯ ಅಂತ ಹೇಳಿ ಸಾಕಷ್ಟು ಸಲ ನಾವು ಕೇಳಿರ್ತೀವಿ. ಆದರೆ ಇದು ಹೇಳಿಕೆಗೆ ಮಾತ್ರ ಸೀಮಿತವಾಗಿ ಉಳಿದಿದೆ. ಆದರೆ ನಿಜವಾಗ್ಲೂ ಕೂಡ ಅಂಗೈಯಲ್ಲಿ ಆರೋಗ್ಯದ ಪರಿಕಲ್ಪನೆಯನ್ನು ಸಾಕಾರಗೊಳಿಸ್ಕೊಳ್ಳುವ ನಿಟ್ಟಿನಲ್ಲಿ ನಾವು ಸಾಕಷ್ಟು ತಿಳಿದುಕೋಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಅಂಗೈಯಲ್ಲಿ ಅಡಗಿರುವಂತಹ ಆರೋಗ್ಯದ ಗುಟ್ಟನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ಲಿದ್ದೇನೆ. ಸೊ ಇದು ಕೇವಲ ನಮ್ಮ ಅಂಗೈ ಮಾತ್ರ ಅಲ್ಲ, ನಮ್ಮ ಆರೋಗ್ಯದ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು. ನಮ್ಮ ಶರೀರದ ಎಲ್ಲ ಅಂಗಾಂಗಗಳ ಆಕ್ಯುಪ್ರೆಷರ್ ಪಾಯಿಂಟ್ಗಳು ಕೂಡ ನಮ್ಮ ಅಂಗೈಯಲ್ಲಿ ಅಡಕವಾಗಿದ್ದಾವೆ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಶರೀರ ಏನು ರೂಪುಗೊಂಡಿರುವಂಥದ್ದು ಈ ಪಂಚಮಹಾಭೂತಗಳಿಂದ. ಸೊ ಆ ಪಂಚಮಹಾಭೂತಗಳನ್ನು ಒಳಗೊಂಡಂಥದ್ದು ಕೂಡ ಈ ಅಂಗೈ. ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು ಕೆಲವೊಂದು ಹಸ್ತ ಮುದ್ರೆಗಳನ್ನು. ಸೊ ಅದರಲ್ಲಿ ನಮ್ಮ ಹಸ್ತ ಹೆಬ್ಬೆರಳು ಅಗ್ನಿಯ ತತ್ವವನ್ನು, ತೋರು ಬೆರಳು ಗಾಳಿ ಅಥವಾ ವಾಯು ತತ್ವವನ್ನು, ಮಧ್ಯದ ಬೆರಳು ಆಕಾಶ ತತ್ವವನ್ನು, ಮತ್ತು ಹುಂಗುರದ ಬೆರಳು ಭೂಮಿಯ ತತ್ವವನ್ನು, ಕಿರು ಬೆರಳು ಜಲತತ್ವವನ್ನು ಸಂಕೇತಿಸುತ್ತೆ. ಈ ತತ್ವಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಸಂಯೋಜನೆ ಮಾಡಿದ್ದೇ ಆದರೆ, ಯಾವ ತತ್ವ ಯಾವ ಸಂದರ್ಭದಲ್ಲಿ ಯಾರಿಗೆ ಜಾಸ್ತಿ ಆಗಿರುತ್ತೆ, ಯಾವಾಗ ಕಡಿಮೆ ಆಗಿರುತ್ತೆ, ಅದನ್ನು ಸರಿಯಾದ ರೀತಿ ಸಂಯೋಜನೆ ಮಾಡಿಕೊಂಡಿದ್ದೇ ಆದರೆ ನಮ್ಮ ಆರೋಗ್ಯವನ್ನು ನಾವು ಖಂಡಿತವಾಗಿಯೂ ಕೂಡ ನಾವು ಕಾಪಾಡ್ಕೋಬೋದು. ಅದನ್ನೇ ಅಂಗೈಯಲ್ಲಿ ಆರೋಗ್ಯ ಅಂತ ಕರೆಯೋದು. ಸೊ ಆ ನಿಟ್ಟಿನಲ್ಲಿ ಈ ಪಂಚಮಹಾಭೂತಗಳ ತತ್ವವನ್ನು ಆಧರಿಸಿ ಇರುವಂತಹ ಒಂದು ಅದ್ಭುತವಾದಂತಹ ಚಿಕಿತ್ಸೆ ಅಂತ ಹೇಳಿದ್ರೆ ಹಸ್ತಮುದ್ರಾ ಚಿಕಿತ್ಸೆ. ಯಾಕೆ ಇವು ಪ್ರಚಲಿತ ಆಗಲಿಲ್ಲ, ಹೆಚ್ಚು ಜನಸಾಮಾನ್ಯರಲ್ಲಿ ಉಳಿಲಿಲ್ಲ ಅಂತ ಹೇಳಿದ್ರೆ, ವ್ಯವಹಾರಿಕವಾಗಿ ಇವು ಲಾಭದಾಯಕ ಅಲ್ಲ. ಆರೋಗ್ಯದ ದೃಷ್ಟಿಯಿಂದ ತುಂಬ ಲಾಭದಾಯಕ, ಆದರೆ ವ್ಯವಹಾರಿಕವಾಗಿ ಇವು ಹೆಚ್ಚು ಲಾಭದಾಯಕ ಅಲ್ಲವಾದ್ದರಿಂದ ಇವುಗಳು ಮೂಲೆ ಗುಂಪಾಗಿದ್ದಾವೆ. ಮತ್ತು ಜನಸಾಮಾನ್ಯರಿಗೂ ಕೂಡ ಯಾವುದೇ ಒಂದು ಔಷಧಿಯನ್ನು ಹಣ ಕೊಟ್ಟು ಖರೀದಿ ಮಾಡಿಟ್ಕೊಂಡಾಗ ಅದ್ರ ಮೇಲೆ ಹೆಚ್ಚು ಶ್ರದ್ಧೆ ಬರುತ್ತೆ, ಅದನ್ನು ನಾವು ನಿಯಮಿತವಾಗಿ ಸೇವನೆ ಮಾಡ್ತಾ ಬರ್ತೀವಿ. ಆದರೆ ಯಾವುದು ಹಣ ಕೊಡದಲ್ಲೇ ಸುಮ್ಮನೆ ಸುಲಭಕ್ಕೆ ಹೇಳುವಂಥ ಸರಳವಾದಂತಹ ಈ ರೀತಿ ಸಲಹೆಗಳನ್ನು ಪಾಲಿಸಲಿಕ್ಕೆ ನಮಗೆ ಮನಸ್ಸಾಗೋದಿಲ್ಲ.
ಸೊ ಅದೇನೇ ಇರಲಿ, ಆದರೆ ಹಸ್ತ ಮುದ್ರೆಗಳಿಂದ ಆಗುವಂತಹ ಲಾಭಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಲವಾರು ಆರೋಗ್ಯದ ಪ್ರಯೋಜನಗಳನ್ನು ನಾವು ಹಸ್ತಮುದ್ರೆಯಿಂದ ಪಡಿಬಹುದು ಬಂಧುಗಳೇ. ಸೊ ಅಂತಹ ಹಸ್ತಮುದ್ರೆಯಲ್ಲಿ ಕೆಲವೊಂದು ಚಿಕಿತ್ಸಾತ್ಮಕ ಮುದ್ರೆಗಳಾಗಿದ್ರೆ, ಮತ್ತೆ ಕೆಲವು ಸಹಜವಾಗಿ ಎಲ್ಲರೂ ಕೂಡ ಮಾಡುವಂತಹ ಮುದ್ರೆಗಳಾಗಿರ್ತವೆ. ಅಂದ್ರೆ ಕಾಯಿಲೆ ಇರಲಿ ಇಲ್ಲದಿರಲಿ ಎಲ್ಲರೂ ಮಾಡುವಂತಹ ಮುದ್ರೆಗಳಾಗಿರ್ತವೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡ ಮಾಡಬಹುದಾದಂತಹ ಅತ್ಯಂತ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾದಂತಹ ಒಂದು ಮುದ್ರೆಯನ್ನ ತಿಳಿಸ್ಕೊಡ್ತೀನಿ. ಅದೇ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಪ್ರಾಣ ಮುದ್ರೆ. ನಮ್ಮ ಹೆಬ್ಬೆರಳಿನ ಜೊತೆಗೆ ಕಿರುಬೆರಳು ಮತ್ತು ಉಂಗುರದ ಬೆರಳಿನ ತುದಿಯನ್ನ ಸಂಯೋಜನೆ ಮಾಡಿದಾಗ ಉಂಟಾಗುವುದೇ ಪ್ರಾಣ ಮುದ್ರೆ. ಎರಡು ಕೈಯಿಂದ ಮಾಡಬಹುದು. ನಮ್ಮ ಹೆಬ್ಬೆರಳಿನ ಜೊತೆಗೆ ಕಿರುಬೆರಳು ಮತ್ತು ಉಂಗುರದ ಬೆರಳನ್ನ ಸಂಯೋಜಿಸಿದಾಗ ಉಂಟಾಗೋದು ಪ್ರಾಣಮುದ್ರೆ. ಇನ್ನು ಉಳಿದಂತಹ ಬೆರಳುಗಳನ್ನು ಸಾಧ್ಯವಾದಷ್ಟು ನೇರವಾಗಿ ಇರಿಸಿರಬೇಕು. ಇದನ್ನ ಪ್ರಾಣ ಮುದ್ರೆ ಅಂತ ಹೇಳಿ ಕರಿತೀವಿ. ಇದು ನಮ್ಮ ಚೈತನ್ಯ ಶಕ್ತಿಯನ್ನ ವೃದ್ಧಿಸ್ಲಿಕ್ಕೆ ತುಂಬಾನೇ ಸಹಕಾರಿಯಾಗುತ್ತೆ. ಆಯಾಸ, ಸುಸ್ತು, ದಣಿವು ನಿವಾರಣೆ ಆಗುತ್ತೆ. ದೇಹಕ್ಕೆ ಲವಲವಿಕೆ, ಉತ್ಸಾಹ ಹೆಚ್ಚಾಗುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾದಂತಹ ಜೀವಸತ್ವಗಳು, ವಿಟಮಿನ್ಸ್ ಅಂತ ಏನ್ ಕರಿತೀವಿ, ಆ ಜೀವಸತ್ವಗಳನ್ನ ಪೂರೈಸಲಿಕ್ಕೆ ಈ ಒಂದು ಪ್ರಾಣ ಮುದ್ರೆ ಸಹಕಾರಿಯಾಗುತ್ತೆ. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇರುವಂತಹ ಕಣ್ಣಿನ ತೊಂದರೆಗಳು, ದೃಷ್ಟಿಮಾಂದ್ಯತೆ, ಕಣ್ಣು ಮಂಜಾಗುವಿಕೆ, ಕಣ್ಣು ಕೆಂಪಾಗುವಿಕೆ, ಈ ಎಲ್ಲ ಸಮಸ್ಯೆಗಳಿಗೆ ಅತ್ಯಂತ ಸರಳ ಮತ್ತು ಸುಲಭ ಪರಿಹಾರ ಅಂತ ಹೇಳಿದ್ರೆ ಪ್ರಾಣ ಮುದ್ರೆಯಾಗಿರುತ್ತೆ. ಸೊ ಈ ಪ್ರಾಣ ಮುದ್ರೆಯನ್ನ ಸಹಜವಾಗಿ 10ರಿಂದ 15 ನಿಮಿಷ ಎಲ್ಲರೂ ಕೂಡ ಮಾಡಬಹುದು ನಿತ್ಯದಲ್ಲಿ. ಇನ್ನು ಯಾವುದೇ ಚಿಕಿತ್ಸಾತ್ಮಕ ಮುದ್ರೆಗಳನ್ನು ಮಾಡಿದಾಗಲೂ ಕೂಡ ಚಿಕಿತ್ಸಾತ್ಮಕ ಮುದ್ರೆಗಳನ್ನು ಮಾಡಿ ತದನಂತರದಲ್ಲಿ ಪ್ರಾಣ ಮುದ್ರೆಯನ್ನು ಮಾಡೋದ್ರಿಂದ ಹೆಚ್ಚಿನ ಪ್ರಯೋಜನವನ್ನು ಪಡಿಬಹುದಾಗಿರುತ್ತೆ. ಸೊ ನಿಮ್ಮ ಅಮೂಲ್ಯವಾದ ಸಮಯವನ್ನು ಅವಕಾಶ ಸಿಕ್ಕಿದಾಗ ಬೆಳಗ್ಗೆ ಅಥವಾ ಸಂಜೆ ಅವಧಿಯಲ್ಲಿ ಅಥವಾ ನೀವು ಬಿಡುವಿದ್ದ ಅವಧಿಯಲ್ಲಿ ಮಾಡಿದ್ರೂ ಕೂಡ ಪ್ರಯೋಜನವನ್ನು ಪಡೆದುಕೋಬಹುದು. ಪ್ರಾಣ ಮುದ್ರೆಯನ್ನು ಮಾಡಿ ನಿಮ್ಮ ದೇಹದ ಚೈತನ್ಯ ಶಕ್ತಿಯನ್ನು ವೃದ್ಧಿಸ್ಕೊಳ್ಳಿ. ಆಯಾಸ ದಣಿವನ್ನು ದೂರವಾಗಿಸಿ ಲವಲವಿಕೆ ಮತ್ತು ಉತ್ಸಾಹದಿಂದ ಬದುಕಿ. ಇದೇ ರೀತಿ ಆರೋಗ್ಯದ ಸಲಹೆಗಳಿಗಾಗಿ, ಇನ್ನು ಹೆಚ್ಚಿನ ಮಾಹಿತಿ ಮಾರ್ಗದರ್ಶನಕ್ಕಾಗಿ ಸದಾ ಸ್ವಾಸ್ಥ್ಯ ಮಾರ್ಗದೊಂದಿಗೆ ಮುಂದುವರಿಯಿರಿ. ಸ್ವಾಸ್ಥ್ಯ ಮಾರ್ಗವನ್ನು ಅನುಸರಿಸಿ. ಧನ್ಯವಾದಗಳು ಬಂಧುಗಳೇ.